ವಲಸಿಗರ ಬಗ್ಗೆ ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮೃದು ನೀತಿ ವ್ಯಕ್ತಪಡಿಸಿದ್ದಾರೆ. ತಮ್ಮ ದೇಶದಲ್ಲಿ ಪದವಿ ವ್ಯಾಸಂಗ ಮಾಡುತ್ತಿರುವ ಭಾರತ ಹಾಗೂ ಚೀನಾದಂತಹ ವಿದೇಶಿ ವಿದ್ಯಾರ್ಥಿಗಳು ತಮ್ಮ ತಾಯ್ನಾಡಿಗೆ ತೆರಳುವುದನ್ನು ತಡೆಯಲು ಸ್ವಯಂಚಾಲಿತವಾದಂತಹ ಗ್ರೀನ್ ಕಾರ್ಡ್ಗಳನ್ನು ನೀಡಲು ಭರವಸೆ ನೀಡಿದ್ದಾರೆ. ನವೆಂಬರ್ನಲ್ಲಿ ಅಧ್ಯಕ್ಷೀಯ ಚುನಾವಣೆ ಇರುವ ಹಿನ್ನೆಲೆಯಲ್ಲಿ ತಮ್ಮ ವಲಸೆ ವಿರೋಧಿ ನೀತಿಯಿಂದ ಹೊರಬಂದಿದ್ದಾರೆ. ಈ ಚುನಾವಣೆಯಲ್ಲಿ ವಲಸೆ ಹಾಗೂ ಅಕ್ರಮ ವಲಸಿಗರು ಮತದಾರರಲ್ಲಿ ಪ್ರಮುಖ ವಿಷಯಗಳಲ್ಲಿ ಒಂದಾಗಿದೆ. ತಾವು ಶ್ರೇಣಿ ಆಧಾರಿತ ನ್ಯಾಯಬದ್ಧ ವಲಸಿಗ ಪದ್ಧತಿಯನ್ನು ಬೆಂಬಲಿಸುವುದಾಗಿ ಡೊನಾಲ್ಡ್ ಟ್ರಂಪ್ ತಿಳಿಸಿದ್ದಾರೆ. ಆಲ್ ಇನ್ ಎಂಬ ಪಾಡ್ಕಾಸ್ಟ್ ಕಾರ್ಯಕ್ರಮದಲ್ಲಿ ಮಾತನಾಡಿರುವ ಎಪ್ಪತ್ತೆಂಟು ವರ್ಷದ ಡೊನಾಲ್ಡ್ ಟ್ರಂಪ್, ನಾನು ಏನು ಮಾಡಬೇಕು ಮಾಡಬೇಕಿರುವುದೇನೆಂದರೆ ನೀವು ಕಾಲೇಜಿನಲ್ಲಿ ಪದವಿ ಪಡೆದರೆ ನೀವು ಯೋಗ್ಯತಾ ಪ್ರಮಾಣಪತ್ರದ ಭಾಗವಾಗಿ ಸ್ವಯಂಚಾಲಿತವಾಗಿ ಈ ದೇಶದಲ್ಲಿ ಉಳಿಯಲು ಸಾಧ್ಯವಾಗಲು ಗ್ರೀನ್ ಕಾರ್ಡ್ಗಳನ್ನು ಪಡೆಯಬೇಕು ಎಂದು ನಾನು ಭಾವಿಸುತ್ತೇನೆ. ಜೂನಿಯರ್ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡುತ್ತಿರುವವರು ಕೂಡ ಇದಕ್ಕೆ ಅರ್ಹರಾಗಿದ್ದಾರೆ ಎಂದು ತಿಳಿಸಿದ್ದಾರೆ. ಗ್ರೀನ್ ಕಾರ್ಡ್ ಅಮೆರಿಕದಲ್ಲಿ ವಾಸಿಸಲು ಶಾಶ್ವತವಾದ ಅರ್ಹತಾ ಪ್ರಮಾಣಪತ್ರವಾಗಿದೆ. ಅಮೆರಿಕದಲ್ಲಿ ಶಾಶ್ವತ ನಾಗರಿಕತ್ವವನ್ನು ಹೊಂದಲು ತೋರಿಸಬಹುದಾದ ದಾಖಲೆ ಇದಾಗಿದೆ. ಅಧ್ಯಕ್ಷೀಯ ಚುನಾವಣೆಯಲ್ಲಿ ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿಯಾಗಿರುವ ಡೊನಾಲ್ಡ್ ಟ್ರಂಪ್, ವಿಶ್ವ ವಿದ್ಯಾವಂತರಿರುವ ಅತ್ಯುತ್ತಮವಾದದ್ದನ್ನು ಅಮೆರಿಕ ಪಡೆದುಕೊಳ್ಳಲು ಹೆಚ್ಚಿನ ಸಾಮರ್ಥ್ಯ ನಮಗೆ ನೀಡುತ್ತೀರಿ ಎಂಬ ಭರವಸೆಯನ್ನು ನನಗೆ ನೀಡಿ. ಇಲ್ಲಿನ ಉನ್ನತ ಅಥವಾ ಸಾಮಾನ್ಯ ಕಾಲೇಜುಗಳಲ್ಲಿ ಪದವಿ ಪಡೆದವರು ಇಲ್ಲಿ ನೆಲೆಗೊಳ್ಳಲು ಹತಾಶರಾಗುತ್ತಾರೆ. ಅವರು ಭಾರತ ಅಥವಾ ಚೀನಾಕ್ಕೆ ವಾಪಸ್ ಹೋಗದೆ ಇಲ್ಲಿಯೇ ಕಂಪನಿಗಳನ್ನು ನಿರ್ಮಿಸಬೇಕೆಂಬ ಯೋಚನೆ ಇರುತ್ತದೆ ಎಂದು ಹೇಳಿದರು. ಪ್ರತಿಷ್ಠಿತ ವಿವಿಗಳಲ್ಲಿ ಪದವಿ ಪಡೆದವರು ಶತಕೋಟಿ ಕೋಟ್ಯಾಧೀಶರಾಗಿ ಸಾವಿರಾರು ಮಂದಿಗೆ ಉದ್ಯೋಗ ನೀಡುತ್ತಾರೆ ಹಾಗೂ ಅದನ್ನು ಇಲ್ಲಿಯೇ ಮಾಡಬಹುದಿತ್ತು. ಉದ್ಯಮಿಗಳಾಗಿ ಇಲ್ಲಿಯೇ ವಾಸಿಸಲು ಸಾಧ್ಯವಾಗುತ್ತದೆ ಎಂದು ಟ್ರಂಪ್ ತಿಳಿಸಿದರು. ಈಗ ವಲಸಿಗರ ಬಗ್ಗೆ ಕಾಳಜಿ ತೋರಿಸುತ್ತಿರುವ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಎರಡು ಸಾವಿರದ ಇಪ್ಪತ್ತರ ಚುನಾವಣೆಗೂ ಒಂದು ತಿಂಗಳು ಮುನ್ನ ಎಚ್ ಒನ್ ಬಿ ವೀಸಾಗೆ ನಿರ್ಬಂಧ ವಿಧಿಸಿದ್ರು.